ಹಾಗೆ ಶಿವಮೊಗ್ಗದಲ್ಲಿ ಅನುಕಂಪದ ಅಸ್ತ್ರಕ್ಕೆ ಸಜ್ಜಾಗ್ತಾ ಇದ್ದಾರೆ ಕಾಂತೇಶ್. ಟಿಕೆಟ್ ಕೈ ತಪ್ಪಿದ್ದನ್ನೇ ದಾಳವಾಗಿ ಉರುಳಿಸೋದಕ್ಕೆ ಈಗ ಈಶ್ವರಪ್ಪ ಅಂಡ್ ಟೀಮ್ ಸಜ್ಜಾಗಿದೆ, ಪ್ಲಾನ್ ರೂಪಿಸ್ತಾ ಇದೆ. ಅಪ್ಪ ಈಶ್ವರಪ್ಪ ಪರವಾಗಿ, ಅಂದ್ರೆ ತಂದೆ ಈಶ್ವರಪ್ಪ ಪರವಾಗಿ ಮತ ಶಿಕಾರಿಗೆ ಇಳಿದಿದ್ದಾರೆ ಕಾಂತೇಶ್. ಒಂದ್ ಕಡೆ ವರಿಷ್ಠರಿಂದ ಸಂಧಾನಕ್ಕೆ ಪ್ರಯತ್ನ ನಡೀತಾ ಇದೆ, ಇತ್ತ ಕಾಂತೇಶ್ ಅವರು ಪ್ರಚಾರವನ್ನ ಶುರು ಮಾಡಿಕೊಂಡಿದ್ದಾರೆ. ಸೊರಬದಲ್ಲಿ ತಂದೆಯನ್ನ ಬೆಂಬಲಿಸೋದಕ್ಕೆ ಕಾಂತೇಶ್ ಮನವಿಯನ್ನ ಮಾಡಿಕೊಂಡ್ರು. ಈ ಸಂದರ್ಭದಲ್ಲಿ ಆನವಟ್ಟಿಯ ಉಡುಪಿ ಹೋಟೆಲ್ ಮಾಲೀಕರಿಂದ ಕಾಂತೇಶ್ ಅವರಿಗೆ ದೇಣಿಗೆಯನ್ನ ಕೂಡ ನೀಡಲಾಯಿತು. ಈಶ್ವರಪ್ಪ ಪುತ್ರ ಕಾಂತೇಶ್ ಅವರಿಗೆ ದೇಣಿಗೆಯನ್ನ ಕೊಡ್ತಾರೆ ಬೆಂಬಲಿಗರು. ಈ ಮುಖೇನವಾಗಿ ತಂದೆ ಈಶ್ವರಪ್ಪನವರ ಪರವಾಗಿ ನಾವಿದ್ದೀವಿ ಅನ್ನುವಂತ ಸೂಚನೆಯನ್ನ ಕೊಡ್ತಾ ಇದ್ದಾರೆ ಅವರ ಬೆಂಬಲಿಗರು. ಅದರ ಒಂದು ಭಾಗ ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊರಬದಲ್ಲಿ ಉಡುಪಿ ಹೋಟ್ಲು ಅಂತ ಒಂದು ಹೋಟೆಲ್ ಇದೆಯಂತೆ. ಆ ಹೋಟೆಲ್ಗೆ ಸಂಬಂಧಪಟ್ಟಾಗಿನ ಮಾಲೀಕರು ದೇಣಿಗೆ ರೂಪದಲ್ಲಿ ಒಂದಷ್ಟು ಹಣವನ್ನ ಕೊಟ್ಟು ನಾವು ನಿಮ್ಮ ಪರವಾಗಿ ನಿಲ್ತೀವಿ ಅನ್ನುವಂತ ಸೂಚನೆಯನ್ನ ಕೊಟ್ಟಿದ್ದಾರೆ.